ಚಿಕ್ಕೋಡಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಸತೀಶ್ ಶುಗರ್ ಅವಾರ್ಡ್ಸ್ ಹಾಗೂ ಜಿಲ್ಲಾ ಹಾಗೂ ರಾಜ್ಯ ಮಟ್ಟದ ದೇಹದಾರ್ಢ್ಯ ಸ್ಪರ್ಧೆ, ಬುಡಾ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ ಮಾಹಿತಿ. ಸಚಿವ ಸತೀಶ್ ಜಾರಕಿಹೊಳಿ ಹಾಗೂ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ನೇತೃತ್ವದಲ್ಲಿ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ವತಿಯಿಂದ ಚಿಕ್ಕೋಡಿ ಪಟ್ಟಣದ ಆರ್ಡಿ ಹೈಸ್ಕೂಲ್ ಮೈದಾನದಲ್ಲಿ ಮೊಟ್ಟ ಮೊದಲ ಬಾರಿಗೆ ದಿನಾಂಕ 14-12-2024 ಮತ್ತು 15-12-2024ರಂದು ಅಂತಿಮ ಹಂತದ ಸತೀಶ್ ಶುಗರ್ ಅವಾರ್ಡ್ಸ್ ಹಾಗೂ 16-12-2024ರಂದು ಜಿಲ್ಲಾ ಹಾಗೂ ರಾಜ್ಯ ಮಟ್ಟದ ದೇಹದಾರ್ಢ್ಯ ಸ್ಪರ್ಧೆ ನಡೆಯಲಿದೆ ಎಂದು ಬುಡಾ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ ಹೇಳಿದರು. ಚಿಕ್ಕೋಡಿ ಪಟ್ಟಣದ ಸಂಸದರ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಈ ವಿಷಯ ತಿಳಿಸಿದ ಅವರು, ಗೋಕಾಕ್, ಯಮಕನಮರಡಿ ಹಾಗೂ ಬೆಳಗಾವಿ ನಗರದಲ್ಲಿ ಈಗಾಗಲೇ ಹಲವಾರು ವರ್ಷಗಳಿಂದ ಅವಾರ್ಡ್, ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುತ್ತಿದ್ದು, ಮೊಟ್ಟ ಮೊದಲ ಬಾರಿಗೆ ಚಿಕ್ಕೋಡಿ ನಗರದಲ್ಲಿ ಸತೀಶ್ ಶುಗರ್ ಅವಾರ್ಡ್ಸ್ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು Mister Satish Sugars Classic Body Building Championship ಅದ್ದೂರಿಯಾಗಿ ನಡೆಯಲಿದೆ ಎಂದರು.
ಸತೀಶ್ ಜಾರಕಿಹೊಳಿ ಫೌಂಡೇಶನ್ ಗೋಕಾಕ್ ಇದು ಬಹಳ ವರ್ಷಗಳಿಂದ ಎಲ್ಲ ರಂಗದಲ್ಲಿ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಮತ್ತು ಬಡತನದಲ್ಲಿ ಶಿಕ್ಷಣವನ್ನು ಪಡಿತಕ್ಕಂಥ, ವಿವಿಧ ಕ್ರೀಡೆಗಳಲ್ಲಿ ಸಾಧನೆಯನ್ನು ಮಾಡ್ತಕ್ಕಂಥ ಅವರೆಲ್ಲರಿಗೂ ಕೂಡ ಮೇಲೆತ್ತಲಿಕ್ಕೆ ಒಂದು ಮಹತ್ ಪ್ರಯತ್ನ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ಮಾಡ್ತಾ ಇದೆ. ಅದಕ್ಕೆ ಇವರೆಲ್ಲರಿಗೂ ಕೂಡ ಒಂದು ಒಳ್ಳೆಯ ದಿಕ್ಕಿನಲ್ಲಿ ದಿಶಾದರ್ಶಕವಾಗಿ ಕಾರ್ಯನಿರ್ವಹಿಸಬೇಕು ಅನ್ನೋ ಉದ್ದೇಶದಿಂದ ಸುಮಾರು 14-15 ವರ್ಷಗಳಿಂದ ಸತೀಶ್ ಜಾರಕಿಹೊಳಿ ಲೋಕೋಪಯೋಗಿ ಸಚಿವರು, ಜಿಲ್ಲಾ ಸಚಿವರು ಮತ್ತು ನಾಡ ಕಂಡ ಅಪ್ರತಿಮ ಮುಖಂಡರು, ಶೋಷಿತ ಸಮುದಾಯದ ರೂವಾರಿಗಳು, ಇವರ ಒಂದು ನೇತೃತ್ವದಲ್ಲಿ ಯುವ ನಾಯಕಿ, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಸದಸ್ಯರು, ಸಂಸದರು ಆದಂಥ ಪ್ರಿಯಾಂಕಾ ಜಾರಕಿಹೊಳಿಯವರ ಸಹಯೋಗದೊಂದಿಗೆ ಇವರ ನೇತೃತ್ವದಲ್ಲಿ ಯುವ ನಾಯಕರಾದಂಥ ರಾಹುಲ್ ಜಾರಕಿಹೊಳಿಯವರ ಈ ತ್ರಿಮೂರ್ತಿ ಇದೊಂದು ಅತ್ಯಂತ ಉತ್ತಮವಾದ ಸಂಗಮ ಇದ್ದಂತೆ. ವೈಚಾರಿಕ ಸಿದ್ಧಾಂತ, ಜನರನ್ನು ಮೇಲೆತ್ತಲಿಕ್ಕೆ ಮುಖ್ಯವಾಹಿನಿಗೆ ತರ್ತಕ್ಕಂಥ ಪ್ರಯತ್ನ ಮಾಡ್ತಕ್ಕಂಥ ಈ ತ್ರಿಯರು ಸತೀಶ್ ಜಾರಕಿಹೊಳಿ ಫೌಂಡೇಶನ್ದ ಅಡಿಯಲ್ಲಿ ಈಗಾಗಲೇ ಗೋಕಾಕ್ ಇರ್ಬೋದು, ಬೆಳಗಾವಿ ಇರ್ಬೋದು, ಯಮಕನಮರಡಿ ಇರ್ಬೋದು, ಇಂಥ ಕಡೆಗೆ ಜನರನ್ನು ಎಬ್ಬಿಸ್ತಕ್ಕಂಥ, ಪ್ರತಿಭೆಗಳನ್ನು ಪ್ರೋತ್ಸಾಹಕ್ಕಂಥ ಒಂದು ಪ್ರಯತ್ನ ನಿಮ್ಮದು, ಪ್ರೋತ್ಸಾಹ ನಮ್ಮದು ಎಂಬ ಅಡಿಯಲ್ಲಿ ಭಾಳ ಮುಖ್ಯವಾಗಿ ಇಡೀ ನಾಡಿನ ಉದ್ದಗಲಕ್ಕೂ ಕೂಡ ಗಾಯನ ಇರ್ಬೋದು, ಜಾನಪದ ಗಾಯನ ಇರ್ಬೋದು, ಸಮೂಹ ನೃತ್ಯ ಇರ್ಬೋದು, ಜಾನಪದ ನೃತ್ಯ ಇರ್ಬೋದು, ಭಾಷಣ ಕಲೆ ಇರ್ಬೋದು, ಅದಲ್ಲದೆ ಈ SSLC, PUCಯಲ್ಲಿ ಅತ್ಯಂತ ಹೆಚ್ಚು ಅಂಕಗಳನ್ನು ಪಡೆದಂಥ ವಿದ್ಯಾರ್ಥಿಗಳಿಗೆ ಒಂದು ಪ್ರೋತ್ಸಾಹಧನವನ್ನು ಕೊಟ್ಟು ಅವರನ್ನು ಮತ್ತೆ ಹುರಿದುಂಬಿಸಿ ಮತ್ತೆ ಅದೇ ನಿಟ್ಟಿನಲ್ಲಿ ಅಭ್ಯಾಸವನ್ನು ಮಾಡ್ತಕ್ಕಂಥ, ಶಿಕ್ಷಣವನ್ನು ಪಡ್ತಕ್ಕಂಥ ನಿಟ್ಟಿನಲ್ಲಿ ಸಹಾಯ ಸಹಕಾರ ಮಾಡೋದಿರ್ಬೋದು. ಇಂಥ ಹಲವು ಕಾರ್ಯಕ್ರಮಗಳನ್ನು ನಾವು ಈ ನಾಡಿನಲ್ಲಿ ನೋಡಿದ್ದೀವಿ. ಕೆಲವರು ಸೀಮಿತವಾಗಿ ರಾಜಕೀಯ ಲಾಭಕ್ಕಾಗಿ ಕೆಲವರು ಇಂಥ ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಅದು ಅವರ ಒಂದು ಕಾರ್ಯಕ್ಕೆ ಸೀಮಿತ, ಒಂದು ಮತದಾರ ಸಂಘಕ್ಕೆ ಸೀಮಿತವಾಗಿ ಇಂಥದ್ದು ಮಾಡ್ತಾರೆ. ಅದರ ಬುದ್ಧ, ಬಸವ, ಅಂಬೇಡ್ಕರ್ ಅವರ ವಿಚಾರಧಾರೆಯಲ್ಲಿ ವಿಶಾಲ ಮನೋಭಾವನೆ ಹೊಂದಿದ್ದ ಸತೀಶಣ್ಣ ಜಾರಕಿಹೊಳಿಯವರು ಚಾಮರಾಜನಗರ ಹಿಡ್ಕೊಂಡು ಗುಲ್ಬರ್ಗ ತನ, ಬೀದರ್ ತನ, ಕೊಳ್ಳೇಗಾಲ ಹಿಡ್ಕೊಂಡು ಈ ಕಡೆ ರಾಯಚೂರು ತನ, ನಾಡಿನ ಉದ್ದಗಲಕ್ಕೂ ಕೂಡ ಯಾವ ಜಾತಿ, ಯಾವ ಧರ್ಮ ಮತ್ತು ಯಾವ ಭಾಷೆಯನ್ನು ಮಾತಾಡ್ತಕ್ಕಂಥ ಜನರನ್ನು ಇವರು ಕನಸಿನಲ್ಲಿಟ್ಟಿಲ್ಲ. ಮನುಷ್ಯನಾಗಿ ಯಾರು ಹುಟ್ಟಿದಾರೋ ಆ ಪ್ರತಿಯೊಬ್ಬನಿಗೆ ಕೂಡಿ ಮನುಷ್ಯನಾಗಿ ಬಾಳಲಿಕ್ಕೆ ಒಂದು ದಾರಿದೀಪವಾಗಿ ಈ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ತನ್ನ ಕಾರ್ಯವನ್ನು ನಿರ್ವಹಿಸ್ತಾ ಇದೆ.
ಈ ಸಂದರ್ಭದಲ್ಲಿ ಧುರೀಣ ಮಹಾವೀರ ಮೋಹಿತೆ, ಪುರಸಭೆ ಮಾಜಿ ಅಧ್ಯಕ್ಷ PI Kore, Shiv Patil, HS Naslapure, Kiran Rajput, Raju Kotgi, Firoz Kalavanta, Riyaz Chougala, Rudrappa Sangappagol, Suresh Garbode, Raj Jadhav ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
सभी की माफ़ी मांगता है, हम थोड़ा सा देर हो गया हमको आने के लिए, क्योंकि बेलगाम में अधिवेशन चल रहा है और ट्रैफिक पूरा जाम था और हाईवे में पूरा डाइवर्शंस वगैरह आपको तो मालूम है, उसी वजह से थोड़ा सा देर हो गया, उसके लिए हम आपकी क्षमा चाहते हैं। मैं सुनील आपटेकर, कर्नाटका का first mister India, 3 time mister India हूँ, मिस्टर एशिया एकलव्य अवार्डी हूँ। आज मुझे बहुत ही खुशी हो रही है कि 11th Satish sugar classic 2024 state level competition के आयोजन के बहाने से आप सभी का प्रेस मीट होने जा रहा है। सतीश अन्ना सिर्फ नाम नहीं है, एक ब्रांड है, ब्रांड स्पोर्ट्स के लिए। मतलब कहते हैं ना कि हमने भगवान को नहीं देखा है, लेकिन सतीश अन्ना के रूप से भगवान हमको मिले हुए। मुझे आज भी याद है वो दिन, मैं जब फर्स्ट टाइम गोकाक में मुझे काटेश वगैरह सभी, रमेश जी वगैरह सभी, मुझे लगता है कि 97 की बात मैं कर रहा हूँ। 1997 में मुझे मैं बुलाने के लिए आए थे कि हम सबको थोड़ा सा गाइड करो। मैंने इन सभी बच्चों को जमा करके उनको थोड़ा सा बॉडी बिल्डिंग के बारे में बताया, उनका एक्सरसाइज वगैरह ले लिया। फिर नेक्स्ट ईयर मैंने जिम की तरफ से छोटा सा कंपटीशन लिया। ऐसा 1-2 साल मैंने कंपटीशन लिया। तब मैंने इन बच्चों को बोला कि अरे देखो, कोई तो ऐसा स्पॉन्सर वगैरह मिलते हैं तो थोड़ा सा बड़ा लेवल पर ले लेंगे। फिर नेक्स्ट ईयर उन्होंने तालुका लेवल का कंपटीशन लिया, तो सतीश अन्ना जा रहे थे। सतीश अन्ना कौन मुझे भी उस वक्त मालूम नहीं था। वो दूर से खड़े होकर ऐसा देखते, कंपटीशन देखकर जा रहे थे। तभी इन बच्चों ने बोला कि नहीं, वो सतीश अन्ना है और सतीश अन्ना के पास जाएंगे हम। तो नेक्स्ट ईयर हम उनके पास गए।
उनको रिक्वेस्ट की और बोले कि आप ऐसा ये कर सकते हैं, तो उन्होंने तालुका लेवल का कंपटीशन रखा। और मुझे आज भी याद है, तालुका लेवल के टाइटल के लिए उन्होंने 15,000 रुपये का कैश प्राइज रखा था टाइटल के लिए। मैंने बोला, अरे मैं मिस्टर इंडिया बना, मुझे 1 रुपये का कैश प्राइज नहीं मिला, सिर्फ इधर तालुका लेवल को 15,000 का कैश प्राइज। फिर हम सभी मतलब गए। फिर सतीश अन्ना को मैंने बोला कि अन्ना जी यार ऐसा ऐसा है, ಹೌದ್ರಿ, ಒಂದು ನೀವು ನಿಮ್ಮದು ಪ್ರಾಜೆಕ್ಟ್ ರಿಪೋರ್ಟ್ ಕೊಡ್ರಿ। तो मैंने फिर अजित को और हमारे दोस्तों जब प्रकाश को वगैरह फ़ोन किया, उनको बोल दिया कि ऐसा ऐसा है, प्रोजेक्ट रिपोर्ट रेडी करो। और फिर हम सभी आ गए। आने के बाद में उनको स्टेट लेवल का एक प्रोजेक्ट रिपोर्ट दे दिया, कैश प्राइस 2500, 1500। तो सतीश अन्ना ने ऐसा पढ़ा और उसके ऊपर एक एक जीरो लगा दिया। मैंने बोला अन्ना जी, मैं बोला आप नेशनल लेवल ले सकते हैं। ಹೌದಾ, ನ್ಯಾಷನಲ್ ತಗೋಬೋದು, बस इतना ही उनका। मैं बोला हाँ तಗೋಬೋದು। तो इतना प्लानिंग, इतना ज़बरदस्त प्लानिंग, ये उनका टीम वर्क, रियाज भाई हो, काटेश जी हो, सभी रमेश ना, सभी इनके साथ में मिलकर 6 महीना प्लानिंग करके गोकाक में सतीश शुगर क्लासिक एक कंपटीशन स्टार्ट हो गया। आज भी आप मणिपुर में भी जाओगे तो सतीश अन्ना कौन पहचानेंगे। आज भी एक यादगार कंपटीशन ऐसा ले लिया उन्होंने कि इंडिया में इस टाइप के कंपटीशन नहीं हुए, इतना जबरदस्त कैश प्राइज। और वही परंपरा अभी फिर से मतलब चालू हो गई है, हमको बड़ी खुशी हो रही है। और एक फेस्टिवल की तरह रहता है बॉडी बिल्डिंग का एक फेस्टिवल, कौन सा एक ईद जो होता है ना, तो सतीश अन्ना का कंपटीशन मतलब एक ईद है। और आज आप सबको यहाँ उपस्थित होकर मैं आप सभी का स्वागत करता हूँ यहाँ पूरे तहे दिल से। और एक कंपटीशन होने जा रहा है, उसके बारे में जो जानकारी है आप पूछ सकते हो।
10 ಚಾಂಪಿಯನ್ಶಿಪ್ ನಮ್ಮ ಬೆಳಗಾವಿನಲ್ಲಿ 2018ಗೆ ಲಾಸ್ಟ್ 10ನೇ ಚಾಂಪಿಯನ್ಶಿಪ್ ಆಯ್ತು ರೀ. 19ರಲ್ಲಿ ಏನಾಯಿತು, ಕೋವಿಡ್ ಬಂತು. ಕೋವಿಡ್ ಬಂದಮೇಲೆ ಸ್ಟಾಪ್, ನಿಮ್ಗೆ ಗುರ್ತಿದೆ, ಎಲ್ಲ ಇವೆಂಟ್ಸು ಎಲ್ಲ ಸ್ಟಾಪ್ ಆಯಿತು. ಈಗ ಲಾಸ್ಟ್ ಮೊನ್ನೆ ಜಾನ್ವರಿಗೆ 11ನೇ ಮಿಸ್ಟರ್ ಇದು ಸತೀಶ್ ಶುಗರ್ಸ್ 11th Satish sugars classic, ಅದು ಬೆಳಗಾಂನಲ್ಲಿ ಫುಡ್ ಫೆಸ್ಟಿವಲ್ನಲ್ಲಿ ಆಯಿತು, ಆ ರೋಟ್ರಿದು ಅದು ಸ್ಟಾರ್ಟ್ ಆಯಿತು ಸರ್. ಅದಾದಮೇಲೆ ಸರ್ ಅವ್ರಿಗೆ ಸತೀಶ್ ಸರ್ ಅನ್ನೋರು ನಮ್ಗೆ ಹೇಳಿದರು, ಈಗ ಮುಂದಿಂದು ಇವೇನು ಡಿಸ್ಟಿಕ್ಕು ಅವು ಏನಿದಾವೆ ಮುಂದೆ ನಾನು ನಿಮಗೆ ಅನೌನ್ಸ್ ಮಾಡ್ತೇನೆ ಅಂತ. ಅದು ಈಗ ರೈಟ್ ಟೈಮ್, ಈಗ ನಮ್ಗೆ ಇದು ಅವಾರ್ಡ್ಸು ನಮಗೊಂದು ಅಪರ್ಚುನಿಟಿ ಇಲ್ಲಿ ಬಂತು. ಎಲ್ಲಿ ಚಿಕ್ಕೋಡಿನಲ್ಲಿ ಒಂದು ಅವಾರ್ಡ್ಸ್ ಫಂಕ್ಷನ್ನಲ್ಲಿ ಇದು ಅವ್ರು ಮೊನ್ನೆ ನಮ್ಗೆ ಹೇಳ್ಬಿಟ್ಟು ಇದು ಡಿಸ್ಟಿಕ್ಕು ಸ್ಟೇಟನ್ನು ಇದರಲ್ಲಿ ಸ್ಟಾರ್ಟ್ ಮಾಡಿ ಅಂತ. ಇದು 11th state level ಮತ್ತು ಡಿಸ್ಟಿಕ್ ಲೆವೆಲು, ಅಂದರೆ ಅದು ನಮ್ಮ ಮೊದಲೇ ಎಲ್ಲ ನ್ಯಾಷನಲ್ಲು ಸ್ಟೇಟು ತಾಲೂಕಾ ಲೆವೆಲ್ ಎಲ್ಲ 11ನೇ ಆಗ್ತಾ ಇತ್ತು. ಅದು ಇದು ಹಿಂದೆ ಉಳಿಯೋದ್ರಿಂದ ಇದೊಂದು ಕವರ್ ಆದಂಗೆ ಐತಿ. ಈಗ ನಮ್ಮದು ಇದು 16 ತಾರೀಕಿಗೇನೆ ಸ್ಟೇಟ್ ಮತ್ತು ಡಿಸ್ಟಿಕ್ ಇದೆ. ಇದಕ್ಕೆ ಸುಮಾರು ಒಂದು 250 ಬಾಡಿ ಬಿಲ್ಡರ್ಸು ಮತ್ತು ಒಂದು ಆಫೀಷಿಯಲ್ ಒಂದು 30 ಆಫೀಷಿಯಲ್ಸ್ ಬರ್ತಾರೆ ಸರ್. ಮತ್ತು ಇದು ಒಂದು ಬ್ರ್ಯಾಂಡ್ ನಮ್ಮದೊಂದು ಇವೆಂಟ್ ಆಗಿದೆ ಸರ್. ಎಲ್ಲರೂ ಅಪರ್ಚುನಿಟಿ ಒಂದು ಇಷ್ಟು ವರ್ಷ ನಮ್ಗೆ ಕೇಳ್ತಾಯಿದ್ರು, ಯಾವಾಗಿದೆ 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 ಅಂತ. ಅದು ಲಕ್ಕಿಲಿ ನಮಗೊಂದು ಒಂದು ದೇವ್ರದ್ದು ಒಂದು ಗಿಫ್ಟ್ ಇದ್ದಂಗೆ ಮತ್ತು ನಮ್ಮ ಗಾಡ್ ಫಾದರ್ ಇದ್ದಂಗೆ ಸತೀಶ್ ಅಣ್ಣವರು. ಅವರು ಒಂದು ನಮಗೆ ಗಿಫ್ಟ್ ಕೊಟ್ಟಂಗೆ ಮತ್ತು ಹುಡುಗರಿಗೂ ಒಂದು ಅಪಾರ್ಚುನಿಟಿ ಮತ್ತು ಇದೊಂದು ಹೈಯೆಸ್ಟ್ ಪ್ರೈಸ್ ಮನಿ ಅಮೌಂಟ್ ಇಂಡಿಯಾನಲ್ಲಿ ಯಾರು ಈ ಥರ ಯಾರೂ ಮಾಡಲ್ಲ. ಇಂಡಿಯಾನಲ್ಲಿ ನೀವು ಎಲ್ಲಿ ವರ್ಲ್ಡ್ನಲ್ಲಿ ಯಾರು ಮಾಡಲ್ಲ. ಕಂಟಿನ್ಯೂಟಿ ಮತ್ತು ಕ್ವಾಲಿಟಿ ಸ್ಟ್ಯಾಂಡರ್ಡು ಯಾರೂ ಮೇಂಟೈನ್ ಮಾಡೋದಿಲ್ಲ. ಒಂದು ವರ್ಷ ಮಾಡ್ತಾರೆ, ಮುಗೀತು, ಬಿಟ್ಟು ಬಿಡ್ತಾರೆ. ಖರೆ ಇದೊಂದು ಬ್ರ್ಯಾಂಡ್ ಆಗಿಬಿಟ್ಟದೆ ಸರ್. ಇದು 11th Satish ಗೋರಿ ಇದೊಂದು ರೆಕಾರ್ಡ್ ಇದ್ದಂಗೆ ಇಂಡಿಯಾನಲ್ಲಿ. ಮತ್ತು ಕಾಶ್ಮೀರ್ ಟು ಕನ್ಯಾಕುಮಾರಿ ಎಲ್ಲರೂ ಹಾದಿ ಕಾಯ್ತಾರೆ ಸರ್, ಯಾವಾಗ ಇದು ಇವೆಂಟ್ ಆಗ್ತದೆ ಏನಾಗ್ತದೆ ನಮ್ಗೆ ಕೇಳ್ತಾ ಇರ್ತಾರೆ.
ಇಲ್ಲ, ಹೇಳ್ಬಾರ್ದು, ಹೇಳ್ಬಾರ್ದು.
ಮತ್ತು ಇದು ನಮ್ಮದು ಮತ್ತು ನ್ಯಾಷನಲ್ಸು ನಾನು ಔಟ್ ಆಫ್ ಸ್ವಲ್ಪ ಹೋಗ್ತಾನೆ. ಜನವರಿ 14, 15, 16ನಲ್ಲಿ ಸತೀಶ್ ಅಣ್ಣವರು ನಮಗೆ ಪ್ರೈಸ್ ಮನಿ ನ್ಯಾಷನಲ್ಸ್ಗೆ ಮಿಸ್ಟರ್ ಇಂಡಿಯಾಗೆ ಒಂದು ಫಂಡ್, ನಮ್ಮ ನ್ಯಾಷನಲ್ ಇಂಡಿಯಾಗೆ ಪ್ರೈಸ್ ಮನಿ ಒಂದು 30 ಲ್ಯಾಕ್ಸ್ದು ಅಲ್ಲಿ ಸ್ಪಾನ್ಸರ್ ಆಲ್ರೆಡಿ ಮಾಡಿದ್ದಾರೆ. ಇದು ಎಜೆಂಡಾ ಇದರಲ್ಲಿ ಬರಲ್ಲ ಕರೆ, ಅದು ಬಿಟ್ಟು ಮತ್ತು ಇದು ಅಡಿಷ್ನಲ್ ನಮಗೆ ಇದು ಸ್ಟೇಟು ಡಿಸ್ಟಿಕ್ಕು ಮತ್ತು ಇದು ಚಾಂಪಿಯನ್ಶಿಪ್ ಮಾರ್ನಿಂಗು ವೇಯಿಂಗ್ ಆಗುತ್ತೆ ಸರ್. 10 ಗಂಟೆಗೆ 10-11 ಗಂಟೆ ಸುಮಾರು ವೇಯಿಂಗ್ ಸ್ಟಾರ್ಟ್ ಆಗುತ್ತೆ. ಎರಡು ಪ್ಲ್ಯಾಟ್ಫಾರ್ಮ್ ಇರುತ್ತೆ, ಒಂದು ಡಿಸ್ಟಿಕ್ದು ಒಂದು ಸ್ಟೇಟು. ವೇಯಿಂಗು ಡಿಸ್ಟಿಕ್ ಬೇರೆ ಆಗುತ್ತೆ, ಸ್ಟೇಟು ಬೇರೆ ಆಗುತ್ತೆ. ಬೈ 4, 4:30 ಚಾಂಪಿಯನ್ಶಿಪ್ ಸ್ಟಾರ್ಟ್ ಆಗ್ತದೆ ಈವ್ನಿಂಗು. ಮತ್ತು ಬೈ 9, 9:30 ಇದು ಚಾಂಪಿಯನ್ ಆಫ್ ಚಾಂಪಿಯನ್ ಇದೆಲ್ಲ ಇವೆಂಟ್ಸು ಎಲ್ಲ ಆಗಿ ಎಲ್ಲ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮುಗಿಲಿಕ್ಕೆ 9:30 10 ಆಗುತ್ತೆ ಸರ್.
ಸುಮಾರು 300 ಪಾರ್ಟಿಸಿಪೆಂಟ್ ಭಾಗವಹಿಸ್ತಾರೆ ಇದ್ರಾಗ.
ಮೂರು ಹಾಂ ಮೋರ್ ಈಗ ಸರ್, ಈಗ ಭಾಳ ವರ್ಷ ಕಿತ್ತೆಲ್ಲ ಕರ್ನಾಟಕದಿಂದ ಎಲ್ಲ ಕಿತ್ತು ಹುಡುಗರು ಬರೋರು.
300. ಸ್ಟೇಟ್
ಇದು ಡಿಸ್ಟ್ರಿಕ್ಟ್ ಮತ್ತು ಸ್ಟೇಟ್ ಲೆವೆಲ್.
ಸ್ಟೇಟು 300 ಪಾರ್ಟಿಸಿಪೆಂಟ್ ಭಾಗವಹಿಸ್ತಾರೆ.
ಡಿಸ್ಟಿಕ್ಕು ಹಾಂ ಎರಡು ಸರ್. ಡಿಸ್ಟಿಕ್ ಆಡಿದವರು ಮತ್ತು ಇದು ಸ್ಟೇಟು ಆಡೋರು ಸರ್.
ಆಡೋರು.
ಎಲ್ಲ ಓಪನ್ ಇದೆ, ಓಪನ್ ಇದೆ ಸರ್. ಯಾರಿಗೇನು ಇದಿಲ್ಲ, ಇಲ್ಲೂ ಆಡ್ಬೋದು ಅಲ್ಲೂ ಆಡ್ಬೋದು.
ಬಿಫೋರ್ ಹೆಸರು ನೋಂದಣಿ ಮಾಡಬೇಕು ಅಥವಾ ಹೇಗೆ?
ಹಾಂ sir, registration by 10 o'clock start ಆಗ್ತದೆ ವೇಯಿಂಗು ರಿಜಿಸ್ಟ್ರೇಷನ್ನು.
ಈಗಾಗಲೇ ಸ್ಟಾರ್ಟ್ ಇದೆ ಮಾಡಕ್ಕೆ.
ಹಾಂ, ಈಗಾಗಲೇ ಎಲ್ಲ ನಮ್ಮದೊಂದು ನಮಗೊಂದು ಅಂದಾಜಿದೆ ಒಂದು 250, 300.
ಕಾಂಪಿಟೇಷನ್ ಸ್ಟಾರ್ಟ್ ಆಗೋದು 4:30ಗೆ.
4:30 exact, 4:30
start.
price ಎಷ್ಟಿದೆ sir?
Prize total prize money sir, total 13 lakh total prize money ಇದೆ ಸರ್.
Total price
ಅದರ ಎಲ್ಲ ಡೀಟೇಲ್ ಇದೆ. ಡಿಸ್ಟಿಕ್ಕಿಗೆ 7 ಕ್ಯಾಟಗರೀಸ್ ಅವೆ. 7 ಕ್ಯಾಟಗರಿಗೆ 1 to 5 ಪ್ಲೇಸಿಂಗ್ಗೆ ಪ್ರತಿಯೊಂದು 10,000, 9,000, 8,000, 7,000, 6,000, ಇದು ಇಂಟು 7.
ಸುಮಾರು 15 ಲಕ್ಷ ಪ್ರೈಸ್ ಐತ್ರಿ. 15 lakh, 15 ಲಾಖ ಹೋತ ಸುಮಾರು. ಸುಮಾರು 15 ಲಕ್ಷ ರೂಪಾಯಿ ಆಗ್ತೈತೆ ಕ್ಯಾಶ್ ಪ್ರೈಸ್.
ಹಾಂ, ಇದೆಲ್ಲ ಬಂದು ಬಜೆಟ್ ಆಗುತ್ತೆ ಅದು.
ಎರಡು ಕೂಡಿ. ಮತ್ತು ಇದು ಬಿಟ್ಟು ಮತ್ತು ಅದು ನಿಮ್ಗೆ ಪ್ರೈಸ್ ಮನಿ ಹೇಳಿದೆ ನಾನು 30 ಲಕ್ಷ, ಅದು ಮತ್ತು ನ್ಯಾಷನಲ್ ಬೇರೆ. ಅಂದರೆ ಎಲ್ಲ ಕೂಡಿ ಒಂದು 45 ಪ್ಯಾಕೇಜ್ ಇದ್ದಂಗೆ ಸರ್ ನಮ್ಗೆ ಕೊಟ್ಟಿದ್ದಾರೆ.
ಮತ್ತು ಅಟ್ರಾಕ್ಟಿವ್ ಟ್ರಾಫೀಸ್.
ಮೆಡಲ್ಸು, ಟ್ರಾಫೀಸು ಇವೆಲ್ಲ ಬರ್ತಾವೆ ಸರ್.
ಟ್ರೋಫೀಸ್.
ಮತ್ತು ಇದೇನಾಗಿದೆ ಸರ್, ಸ್ಟೇಜ್ ಭಾಳ ಇಂಪಾರ್ಟೆಂಟು ಈ ಮಕ್ಕಳಿಗೆ. ನಾವು ಒಂದು ಹಿಂಗೆ ಒಂದು ಮಿಸ್ಟರ್ ಇಂಡಿಯಾ ನಮ್ಮ, ಸಾರಿ, ನ್ಯಾಷನಲ್ ಆಗುವಾಗ, ಡೇ ಟೈಮ್ ಆಗುವಾಗ ನಾವು ಸ್ಟೇಜ್ ತಳಗಡೆ ತೊಗೊಂಡು ಮಕ್ಕಳನ್ನೆಲ್ಲ ನಿಲ್ಲಿಸ್ಕೊಂಡು, ಅವ್ರು ಅಂದ್ರೆ ನಾವು ಬೇಡ ಅದು ನಮಗೆ ಸತೀಶ್ ಶುಗರ್ಸ್ ಏನು ಬರುತ್ತಲ್ಲ ಅದು ಅದ್ರ ಬ್ಯಾಕ್ ಸೈಡೇ ನಮ್ಗೆ ಅಲ್ಲೇ ನಮ್ಮ ನಿಮ್ಮ ನಿಂದಿಸಿ ನೀವು ನಮಗೆ ಈ ಇವೆಂಟ್ ಮಾಡ್ಬೇಕಂತ ಅವ್ರದ್ದೊಂದು ರಿಕ್ವೆಸ್ಟ್. ಸ್ಟೇಜ್ ಭಾಳ ಇಂಪಾರ್ಟೆಂಟು.
ಏಜ್ ಲಿಮಿಟ್ ಏನಿದೆ?
ಏಜ್ ಇದಕ್ಕೆ ಏಜ್ ಇಲ್ಲ sir.
Weight category. Weight category.
Weight Category.
Weight category.
50, 55 ತೂಕ ಭಾಗದಿಂದ 85 ಕೆಜಿ ತನಕ ಇದಿದೆ. ಸೆವೆನ್ ಕ್ಯಾಟಗರಿ ಬರುತ್ತೆ. 55 ಕಿಲೋ, 60, 65, 70, 75, 80, 85, ಆಮೇಲೆ ಮುಂದೆ 85 ಪ್ಲಸ್ 100 ತನಕ ಅದು ನ್ಯಾಷನಲ್.
ಅಬೌವ್ 100.
ಹಾಂ, ನ್ಯಾಷನಲ್ಸ್ ಏನಾಗುತ್ತೆ, ಅವೆಲ್ಲ 10 ಕ್ಯಾಟಗರಿ ಇರೋದು, ಅವ 100 ಹೋಗ್ತದೆ. ಇದು 85 ಲಾಸ್ಟು.